ಹಾಯ್ ಫ್ರೆಂಡ್ಸ್, ಇವತ್ತಿನ ಒಂದು ಟಾಪಿಕ್ ಏನಪ್ಪ ಅಂತ ಹೇಳಿದರೆ ಸರ್ಕಾರದ ಒಂದು ಪ್ರಮುಖ ಯೋಜನೆಗಳಾಗಿರುತ್ತೆ. ನಾನು ಇದನ್ನು ಎಕ್ಸಾಮ್ಗೋಸ್ಕರನೇ ಚಿಕ್ಕದಾಗಿ ನೋಟ್ಸನ್ನು ಮಾಡ್ಕೊಂಡಿದ್ದೆ, ಅದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾನು ಈ ಮಾಹಿತಿನ ಎಕನಾಮಿಕ್ ಸರ್ವೆಯಿಂದ ತಗೊಂಡು ಪುಟ್ಟದಾಗಿ ಪಾಯಿಂಟ್ಸ್ ಮಾಡ್ಕೊತ ಹೋಗಿದ್ದೆ. ನೋಡಿರಿ, ಮೊದಲನೇದಾಗಿ ಶಕ್ತಿ ಸದನ ಯೋಜನೆ. ಇದಕ್ಕೆ ಸ್ವಾಧಾರ ಗೃಹ ಅಂತಲೂ ಕೂಡ ಕರೀತಾರೆ. ಈ ಯೋಜನೆಯು ಸಂಕಷ್ಟಕರ ಪರಿಸ್ಥಿತಿಯಲ್ಲಿರ್ತಕ್ಕಂತಹ ಮಹಿಳೆಯರಿಗೆ ಒಂದು ತಾತ್ಕಾಲಿಕ ಆಶ್ರಯ, ವೈದ್ಯಕೀಯ ಸೇವೆ, ಸಮಾಲೋಚನೆ ಹಾಗೂ ಕಾನೂನು ಅರಿವನ್ನು ಒದಗಿಸಲಾಗ್ತದೆ. ರಾಜ್ಯದಲ್ಲಿ ಪ್ರಸ್ತುತ 51 ಸ್ವಾಧಾರ ಗೃಹ ಕೇಂದ್ರಗಳು ಕಾರ್ಯನಿರ್ವಹಿಸ್ತಾ ಇವೆ. 2023 ನವೆಂಬರ್ ಅಂತ್ಯಕ್ಕೆ 1669 ಫಲಾನುಭವಿಗಳು ಈ ಸೇವೆಯನ್ನು ಪಡ್ಕೊಂಡಿದ್ದಾರೆ. ಹಾಗೆ ನೋಡಿರಿ, ಸಾಂತ್ವನ ಯೋಜನೆ. ಈ ಒಂದು ಸಾಂತ್ವನ ಯೋಜನೆಯ ಪ್ರಮುಖ ಉದ್ದೇಶ ಅಂತ ಏನಪ್ಪ ಅಂದರೆ, ಸಮಾಜದಲ್ಲಿ ಒಂದು ವರದಕ್ಷಿಣೆ ಕಿರುಕುಳ, ಲೈಂಗಿಕ ಕಿರುಕುಳ, ಒಂದು ಕೌಟುಂಬಿಕ ದೌರ್ಜನ್ಯ, ಒಂದು ಅತ್ಯಾಚಾರಕ್ಕೊಳಗಾದಂತಹ ಮಹಿಳೆಯರಿಗೆ ಕಾನೂನಿನ ನೆರವು ಮತ್ತು ಸಮಾಲೋಚನೆಯನ್ನು ಈ ಯೋಜನೆಯಲ್ಲಿ ಒದಗಿಸಲಾಗುತ್ತದೆ. ಇದರಲ್ಲಿ ಸುಮಾರು 31,922 ಮಹಿಳೆಯರು ಈ ಸಮಾಲೋಚನೆಯನ್ನು ಪಡೆದಿರ್ತಾರೆ. ಮತ್ತು ನವೆಂಬರ್ 2023ರ ಒಂದು ಅಂತ್ಯಕ್ಕೆ 12,774 ಮಹಿಳೆಯರು ಸಮಾಲೋಚನೆಯನ್ನು ಪಡೆದಿದ್ದು, ರು 350 ಲಕ್ಷಗಳವರೆಗೆ ಒಂದು ವೆಚ್ಚವನ್ನು ಭರಿಸಲಾಗಿರುತ್ತದೆ. ಹಾಗೆ ಸಖಿ ಯೋಜನೆ, ಒನ್ ಸ್ಟಾಪ್ ಸೆಂಟರ್ ಅಂತ, ದೌರ್ಜನ್ಯಕ್ಕೊಳಗಾದಂತಹ ಮಹಿಳೆಯರಿಗೆ ಒಂದೇ ಸೂರಿನಡಿ ಸಮಗ್ರ ವೈದ್ಯಕೀಯ ಚಿಕಿತ್ಸೆ ಮತ್ತು ಪೊಲೀಸ್ ನೆರವನ್ನು ಮತ್ತು ಕಾನೂನಿನ ಅರಿವು ಹಾಗೂ ಸಮಾಲೋಚನೆ ವ್ಯವಸ್ಥೆಗಳನ್ನು ಈ ಯೋಜನೆಯಿಂದ ಒದಗಿಸಲಾಗುತ್ತೆ. ಪ್ರತಿ 31 ಜಿಲ್ಲೆಗಳಲ್ಲಿ ಕೂಡ ಈ ಒಂದು ಸಖಿಯನ್ನು ಸ್ಥಾಪಿಸಲಾಗಿದೆ. ಒಂದು 5008 ಪ್ರಕರಣಗಳಿಗೆ 2023ರ ಅಂತ್ಯದಲ್ಲಿ ಒಂದು ವಿವಿಧ ರೀತಿಯ ಸೌಲಭ್ಯಗಳನ್ನು ಒದಗಿಸಲಾಗಿದೆ. ಇದು ಒಂದು 2023ರ ಒಂದು ಪ್ರಮುಖವಾದಂತಹ ಒಂದು ಯೋಜನೆ ಆಗಿರುತ್ತದೆ. ಹಾಗೆ ನಾಲ್ಕನೇ ಯೋಜನೆ ಬಂದುಬಿಟ್ಟು ಚೇತನ ಯೋಜನೆ ಅಂತ. ಈ ಒಂದು ಯೋಜನೆಯ ಪ್ರಮುಖ ಉದ್ದೇಶ ಏನಪ್ಪ ಅಂತ ಹೇಳಿದರೆ, ಒಂದು ದಮನಿತ ಮಹಿಳೆಯರು ಸಮಾಜದಲ್ಲಿ ಗೌರವಾನ್ವಿತ ಜೀವನವನ್ನು ನಡೆಸಲಿಕ್ಕೋಸ್ಕರ ಅನುವಾಗುವಂತೆ ಆಯಾ ಆದಾಯೋತ್ಪನ್ನಕರ ಚಟುವಟಿಕೆಗಳನ್ನು ಕೈಗೊಳ್ಳಲು ಒಂದು ನಿಗಮದಿಂದ ನೇರವಾಗಿ ಒಂದು 30,000 ರೂಗಳ ಒಂದು ಆರ್ಥಿಕ ಸೌಲಭ್ಯಗಳನ್ನು ಈ ಯೋಜನೆಯಡಿ ಕಲ್ಪಿಸಲಾಗಿದೆ. ಸುಮಾರು 645 ಫಲಾನುಭವಿಗಳು ಒಂದು 2022-23ನೇ ಸಾಲಿನಲ್ಲಿ ಒಂದು ಆರ್ಥಿಕ ಸೌಲಭ್ಯವನ್ನು ಪಡೆದಿರ್ತಾರೆ. ನೆಕ್ಸ್ಟು ಮಾತೃಪೂರ್ಣ ಯೋಜನೆ. ಈ ಯೋಜನೆ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ. ಒಂದು ಅಂಗನವಾಡಿ ಕೇಂದ್ರದಲ್ಲಿ ಗರ್ಭಿಣಿ ಮತ್ತು ಬಾಣಂತಿಯರಿಗೆ ರು 21ಕ್ಕೆ ಬಿಸಿಯೂಟವನ್ನು ನೀಡಲಾಗುತ್ತದೆ. ಇದರಲ್ಲಿ 2023ರ ಅಂತ್ಯದಲ್ಲಿ ಸುಮಾರು 9 ಲಕ್ಷ ಫಲಾನುಭವಿಗಳ ಗುರಿಗೆ ಅನುಗುಣವಾಗಿ 8.50 ಲಕ್ಷ ಫಲಾನುಭವಿಗಳು ಈ ಸೌಲಭ್ಯವನ್ನು ಪಡ್ಕೊಂಡಿರ್ತಾರೆ. ನೆಕ್ಸ್ಟು ಹಾಗೆ ಧನುಶ್ರೀ ಯೋಜನೆ ಅಲ್ಲ, ಧನಶ್ರೀ ಯೋಜನೆ. 18ರಿಂದ 60 ವಯೋಮಿತಿಯ ಒಂದು HIV ಸೋಂಕಿತ ಒಂದು ಮಹಿಳೆಯರಿಗೆ ಆದಾಯೋತ್ಪನ್ನಕರ ಚಟುವಟಿಕೆ ಕೈಗೊಳ್ಳಲು ಈ ಫಲಾನುಭವಿಗಳಿಗೆ ಈ ಯೋಜನೆಯಡಿ, ಧನಶ್ರೀ ಯೋಜನೆಯಡಿ 30,000 ರೂಗಳ ಒಂದು ಪ್ರೋತ್ಸಾಹ ಧನವನ್ನು ನೀಡಲಾಗುತ್ತದೆ. ನೋಡಿರಿ, ಇನ್ನೂ ಒಂದು ಪ್ರಮುಖವಾದಂತಹ ಒಂದು ಯೋಜನೆ ಯಾವುದಪ್ಪ ಅಂತ ಹೇಳಿದರೆ ಉದ್ಯೋಗಿನಿ ಯೋಜನೆ. ಮಹಿಳೆಯರು ಒಂದು ಆದಾಯ ಉತ್ಪನ್ನಕರ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಸ್ವಯಂ ಉದ್ಯೋಗಿಗಳಾಗಲು ಒಂದು ಖಾಸಗಿ ಹಣಕಾಸು ಸಂಸ್ಥೆಗಳ ಮೂಲಕ ಮಹಿಳೆಯರು ಸಾಲ ಪಡೆಯುವುದನ್ನು ತಪ್ಪಿಸಿ ಬ್ಯಾಂಕ್ಗಳ ಮೂಲಕ ಸಾಲವನ್ನು ಮತ್ತು KSWDC ಮೂಲಕ ಸಹಾಯಧನವನ್ನು ಈ ಯೋಜನೆಯಡಿ ನೀಡಲಾಗುತ್ತೆ. ಹಾಗೆ ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ. ಈ ಮಹಿಳೆಯ ಮೊದಲ ಪ್ರಸವ ಮತ್ತು ನಂತರದ ಸಾಕಷ್ಟು ಒಂದು ವಿಶ್ರಾಂತಿಗಾಗಿ ಆಂಶಿಕ ಪರಿಹಾರವನ್ನು ಮತ್ತು ಪ್ರೋತ್ಸಾಹಧನದ ರೂಪದಲ್ಲಿ ಈ ಒಂದು ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆಯಲ್ಲಿ ನೀಡಲಾಗುತ್ತೆ. ಮಹಿಳೆಯ ಮೊದಲ ಒಂದು 2 ಜೀವಂತ ಮಕ್ಕಳಿಗೆ ಈ ಒಂದು ಯೋಜನೆ ಅನ್ವಯಿಸುತ್ತೆ. ಕಡ್ಡಾಯವಾಗಿ ಎರಡನೇ ಮಗು ಹೆಣ್ಣು ಮಗುವಾಗಿರತಕ್ಕಂಥದ್ದು ಇದರಲ್ಲಿರ್ತಕ್ಕಂಥ ರೂಲ್ಸು. ಇದರಲ್ಲಿ 5,000 ರೂಗಳ ಒಂದು ನೆರವು ಕೂಡ ಇದರಲ್ಲಿ ಒದಗಿಸಲಾಗುತ್ತದೆ. ಹಾಗೆ ಇನ್ನೊಂದು ಸರ್ಕಾರದ ಒಂದು ಪ್ರಮುಖ ಯೋಜನೆ ಅಂತ ಹೇಳಿದರೆ ಭಾಗ್ಯಲಕ್ಷ್ಮಿ ಯೋಜನೆ. ಒಂದು ಮಹಿಳಾ ಮಕ್ಕಳ ಒಂದು ಅಭಿವೃದ್ಧಿ ಇಲಾಖೆಯ ಒಂದು ಪ್ರಮುಖವಾದಂತಹ ಯೋಜನೆ ಇದಾಗಿರುತ್ತದೆ. ಒಂದು ಬಡ ಕುಟುಂಬದಲ್ಲಿ ಜನಿಸಿದಿರ್ತಕ್ಕಂತಹ 2 ಹೆಣ್ಣು ಮಕ್ಕಳಿಗೆ ಒಂದು ಆರ್ಥಿಕ ಸಹಾಯಧನವನ್ನು ಈ ಯೋಜನೆಯಲ್ಲಿ ನೀಡಲಾಗುತ್ತದೆ. ಈ ಒಂದು ಅಂದರೆ 1ರಿಂದ 18 ವರ್ಷದವರೆಗೆ ಈ ಒಂದು ಮಕ್ಕಳ ಒಂದು ಜವಾಬ್ದಾರಿ ಅಥವಾ ನಿಗಾ ಒಂದು ವಹಿಸಲು ಚೈಲ್ಡ್ ಟ್ರ್ಯಾಕಿಂಗ್ ಪದ್ಧತಿಯ ತಂತ್ರಾಂಶವನ್ನು NIC ಸಂಸ್ಥೆಯೊಂದಿಗೆ ಇದು ಅಭಿವೃದ್ಧಿಪಡಿಸಲಾಗಿರುತ್ತದೆ. ಇದೊಂದು ಪ್ರಮುಖವಾದಂತಹ ಪಾಯಿಂಟ್ಸ್. ಇಷ್ಟು ಪಾಯಿಂಟ್ಸ್ನ ನೀವು ಓದ್ಕೊಂಡ್ರೆ ಇದರಲ್ಲಿ ಕ್ವಶನ್ಸ್ ಬರೋ ಸಾಧ್ಯತೆ ಜಾಸ್ತಿ ಇರುತ್ತೆ.